ಹಲೋ ಎವ್ರಿವನ್, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಲಿಗಳು ಎಷ್ಟೇ ಓಡಿಸಿದ್ರು ಪದೇ ಪದೇ ಬರ್ತಾ ಇದೆ ಅಂದರೆ ಅದಕ್ಕೆ ರೀಸನ್ನೇ ಆಹಾರ. ನಾನು ಪ್ರತಿ ಪ್ರತಿ ವಿಡಿಯೋದಲ್ಲೂ ನಾನು ಅದೇ ಹೇಳೋದು, ಯಾವಾಗಲೂ ಇಲಿಗಳು ಜಾಸ್ತಿ ಆಗ್ತಾ ಇದ್ದಾವೆ, ಅದರಲ್ಲಿ ಸಣ್ಣ ಸಣ್ಣ ಇಲಿಗಳು ಆಗ್ತಾ ಇದ್ದಾವೆ ಅಂದರೆ, ಮರಿ ಹಾಕ್ತಾ ಇದ್ದಾವೆ ಅಂದರೆ ಇಲಿಗಳು ಅಲ್ಲೇ ಇದ್ದಾವೆ ಅಂತ ಅರ್ಥ, ಮನೆ ಬಿಟ್ಟು ಹೋಗಿಲ್ಲ ಅಂತ ಅರ್ಥ. ಹಾಗಿದ್ರೆ ಈ ಒಂದು ಸಿಂಪಲ್ ಮನೆ ಮದ್ದನ್ನು ಟ್ರೈ ಮಾಡಿ ನೋಡಿ. ಬರೀ ಹಸಿ ಶುಂಠಿ ಇದ್ದರೆ ಸಾಕು, ಇಲಿಗಳನ್ನು ಈಸಿಯಾಗಿ ಓಡಿಸ್ಬೋದು. ಫಸ್ಟ್ ನಾನಿಲ್ಲಿ ಒಂದು ಎರಡು ಭಾಗ ಆಗುವಷ್ಟು ಹಸಿ ಶುಂಠಿನ ತೊಗೊಂಡಿದ್ದೀನಿ. ಅದನ್ನು ಮೇಲ್ಗಡೆ ಭಾಗ ಏನಿದೆ ಅದನ್ನು ನೀಟಾಗಿ ತೆಗೆದುಕೊಳ್ಳೋಣಂತೆ. ಅಂದರೆ ಒಳಗಡೆ ಏನಿದೆ ಅದನ್ನಷ್ಟೇ ಯೂಸ್ ಮಾಡ್ಕೋಬೇಕು, ಸಿಪ್ಪೆ ಏನಿದೆ ಅದನ್ನು ತೆಗಿತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇಲಿಗಳು ಬರೋದಕ್ಕೆ ರೀಸನ್ ಅಂತೂ ಹೇಳಿದೆ ಆಹಾರ ಅಂತೇಳಿ. ಹಾಗೆ ಆಹಾರದಿಂದನೇ ನಾವು ಇಲಿಗಳನ್ನು ಮನೆಯಿಂದ ಓಡಿಸ್ಬೇಕಾಗತ್ತೆ. ಯಾಕಂತಂದರೆ ಇಲಿಗಳು ಎಷ್ಟು ಹೆಚ್ಚಾಗ್ತವೋ ಅಷ್ಟು ಮನೆಯಲ್ಲಿ ಸಣ್ಣ ಮಕ್ಕಳಿದ್ರೆ ಅವರಿಗೆಲ್ಲ ಫುಡ್ ಪಾಯ್ಸನ್ ಆಗುತ್ತೆ, ಇನ್ಫೆಕ್ಷನ್ಸ್ ಆಗುತ್ತೆ, ವೈರಲ್ ಆಗೋ ಚಾನ್ಸಸ್ ಭಾಳ ಇದೆ. ಅದಕ್ಕೆ ಹೇಳೋದು, ಒಂದು ಟೈಮ್ ಇದನ್ನು ಮನೆ ಮದ್ದನ್ನು ಟ್ರೈ ಮಾಡಿ. ಹಲವಾರು ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ ಇಲಿಗಳ ಮೇಲೆ, ಎಲ್ಲವೂ ಕೂಡ ವರ್ಕ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಅದರಲ್ಲೂ ಕೂಡ ಹಳ್ಳಿಗಳಲ್ಲೆಲ್ಲ ಈ ಕೃಷಿಕರ ಮನೆಗಳಂತ ಕೇಳಕ್ಕೆ ಹೋಗ್ಬಿಡಿ, ಇಲಿಗಳಾಗಿರ್ಬೋದು ಹೆಗ್ಣಗಳಾಗಿರ್ಬೋದು ಹೆಚ್ಚಾಗಿರ್ತವೆ. ಹಾಗಾಗಿ ಒಂದು ಸತಿ ಇದನ್ನು ಟ್ರೈ ಮಾಡೋದ್ರಿಂದ ಇಲಿಗಳು ಎಷ್ಟೇ ಸಣ್ಣ ಸಣ್ಣ ಇಲಿಗಳು, ದೊಡ್ಡ ಇಲಿಗಳಲ್ಲ, ಸಣ್ಣ ಸಣ್ಣ ಮರಿ ಹಾಕಿರ್ತಾವಲ್ಲ ಅಂಥವೇನಾದ್ರೂ ಇದ್ದರೆ ಜಲ್ದಿ ಓಡೋಗ್ಬಿಡುತ್ತೆ. ಯಾಕಂದರೆ ಇದು ತುಂಬ ಸಿಂಪಲ್ಲಾಗಿ ಸಣ್ಣದಾಗಿರುವಂತಹ ಮನೆ ಮದ್ದು, ಇದರಲ್ಲಿ ಜಾಸ್ತಿ ಕೆಮಿಕಲ್ ಇಲ್ಲ, ಮನೆಯಲ್ಲೇ ಇರುವಂತಹ ಮನೆ ಮದ್ದನ್ನು ಟ್ರೈ ಮಾಡಿರೋದ್ರಿಂದ ಸಣ್ಣ ಸಣ್ಣ ಇಲಿಗಳು ಮರಿಗಳು ಹಾಕಿರುವಂಥವು ಜಲ್ದಿನೇ ಮನೆ ಬಿಟ್ಟು ಹೋಗ್ತವೆ. ಹಾಗಿದ್ರೆ ನೋಡಿ, ಫಸ್ಟ್ ನಾನಿಲ್ಲಿ ಹಸಿ ಶುಂಠಿನ ಮೇಲ್ಗಡೆ ಭಾಗ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ, ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಕೂಡ ಅಷ್ಟೇ, ಬೆಳ್ಳುಳ್ಳಿ ಕೂಡ ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ದೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಹಸಿ ಶುಂಠಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು ನಮ್ಮ ಹೆಲ್ತಿಗೆ ತುಂಬ ಇಂಪಾರ್ಟೆಂಟು. ಯಾಕಂತಂದರೆ ಬೆಳ್ಳುಳ್ಳಿ ಆಗಿರ್ಬೋದು, ಹಸಿ ಶುಂಠಿ ಆಗಿರ್ಬೋದು ಈಗಿನ ವಾತಾವರಣಕ್ಕೆ ನೆಗಡಿ, ಕೆಮ್ಮು, ಜ್ವರಕ್ಕೆಲ್ಲ ತುಂಬ ಉಪಯೋಗ ಆಗುತ್ತೆ. ಅಷ್ಟೇ ಅಲ್ಲ, ತುಂಬ ಬ್ಯೂಟಿ ಟಿಪ್ಸಿಗೆ ಕೂಡ ತುಂಬ ಯೂಸ್ ಆಗುತ್ತೆ ಹಸಿ ಶುಂಠಿ. ಹೇರ್ ಗ್ರೋತಿಗಾಗಿರ್ಬೋದು, ಫೇಸಿಗಾಗಿರ್ಬೋದು, ಎಲ್ಲದಕ್ಕೂ ಕೂಡ ತುಂಬ ಒಳ್ಳೆಯದು. ಫ್ಯಾಟಿಗಾಗಿರ್ಬೋದು, ಎಲ್ಲದಕ್ಕೂ ಒಳ್ಳೆಯದು. ಹಾಗೆ ಇದು ನಮ್ಮ ಇಲಿಗಳಿಗೂ ಕೂಡ ತುಂಬ ಇಂಪಾರ್ಟೆಂಟು. ಯಾಕಂತಂದರೆ ಇದರಲ್ಲಿರುವಂತಹ ಹೆವಿ ಖಾರ ಅಂದರೆ ನಮಗೆ ತಡ್ಕೊಳಕ್ಕಾಗೋದಿಲ್ಲ, ನಮ್ಮ ನೆಗಡಿ ಕೆಮ್ಮನ್ನೇ ಓಡಿಸುತ್ತೆ ಅಂತಂದರೆ ನೀವು ತಿಳ್ಕೊಳ್ಳಿ, ಇದರಲ್ಲಿರುವಂತಹ ಒಂದು ಹಸಿ ಶುಂಠಿಯಲ್ಲಿರುವಂತಹ ಬೇರೇನಿದೆ ಅದು ಇಲಿಗಳಿಗೆ ಹೋದರೆ ಹೊಟ್ಟೆ ನೋವಾಗುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಏನಪ್ಪ ಅಂದರೆ ಕರ್ಪೂರ. ಕರ್ಪೂರ ನೀವು ಹಾಕಿದರೆ ಸಾಕು, ಇಲಿಗಳಿಗೆ ಹೊಟ್ಟೆ ಏನಿದೆ ಉರಿಯೋಕೆ ಸ್ಟಾರ್ಟ್ ಆಗುತ್ತೆ, ಉಬ್ಬೋಕೆ ಸ್ಟಾರ್ಟ್ ಆಗುತ್ತೆ. ಅಂಥ ಸಮಯದಲ್ಲಿ ಈ ರೀತಿ ಮಾಡಿಕೊಂಡು ನಮಗೆ ಗೊತ್ತಾಗಬೇಕು, ಆದರೆ ಇಲಿಗಳಿಗೆ ಗೊತ್ತಾಗಬಾರ್ದು. ಆ ರೀತಿ ನಾವು ಇದನ್ನು ಮನೆ ಮದ್ದನ್ನು ಟ್ರೈ ಮಾಡ್ಕೋಬೇಕಂತ ಹೇಳ್ತೀವಲ್ವ, ಸೇಮ್ ಅದೇ ರೀತಿಯೇ ಇಲಿಗಳಿಗೆ ಕಾಣಬಾರ್ದು, ಬಟ್ ಒಳಗಡೆ ಇರುವಂಥದ್ದು ಏನಿದೆ ಅದು ನುಂಗಬೇಕು. ಇಲಿಗಳು ಸಣ್ಣ ಸಣ್ಣ ಮರಿಗಳು ಅದನ್ನು ತಿನ್ನಬೇಕು, ತಿಂದಾಗೆ ಇಲಿಗಳು ಮನೆ ಬಿಟ್ಟು ಓಡೋಗೋದು. ಹಾಗಾಗಿ ಇದರಲ್ಲಿ ನಾನು ಹಸಿ ಶುಂಠಿ, ಬೆಳ್ಳುಳ್ಳಿ ಹಾಗೆ ಕರ್ಪೂರನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ನೀವು ಯಾವುದಾದ್ರೂ ಹಿಟ್ಟು ಹಾಕೋಬೋದು, ಮೈದಾ ಹಿಟ್ಟು, ಗೋಧಿ ಹಿಟ್ಟು ಅಥವಾ ಕಡಲೆ ಹಿಟ್ಟು ಅಥವಾ ಇಲ್ಲಿ ಜೋಳದ ಹಿಟ್ಟು ಕೂಡ ಹಾಕೋಬೋದು. ನಾನು ಇಲ್ಲಿ ಜೋಳದ ಹಿಟ್ಟನ್ನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜೋಳದ ಹಿಟ್ಟು ಹಾಕೋದ್ರಿಂದ ಏನಿದೆ ಅದರಲ್ಲಿ ಸ್ಮೆಲ್ ಏನಿದೆ ಒಂದು ವೆರೈಟಿಯಾಗಿ ಬರುತ್ತೆ, ಹಾಗೆ ಅಟ್ರಾಕ್ಟ್ ಆಗುತ್ತೆ ಇಲಿಗಳಿಗೆ. ಹಾಗಾಗಿ ಹಿಟ್ಟನ್ನು ಹಾಕೋಬೇಕು. ನೀವು ಬೇಕಾದ್ರೆ ಕಡಲೆ ಹಿಟ್ಟು ಹಾಕೋಬೋದು. ಕಡಲೆ ಹಿಟ್ಟು ಅಂತಂದರೆ ಏನಪ್ಪ ಅಂತಂದರೆ ಈ ಬಜ್ಜಿಗಳೆಲ್ಲ ಮಾಡ್ತೀವಲ್ವ, ಅದ್ರ ಹಿಟ್ಟು. ಬಜ್ಜಿಗಳು ಮಾಡೋದೇನಿದೆ ಅದಕ್ಕೆ ಇಲಿಗಳಿಗೆ ತುಂಬ ಫೇವ್ರೇಟ್. ಹಾಗಾಗಿ ಆ ಹಿಟ್ಟಿನಿಂದ ಜಲ್ದಿ ಅಟ್ರಾಕ್ಟ್ ಆಗುತ್ತೆ. ನಾನು ಇಲ್ಲಿ ಜೋಳದ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಈಗ ಉಂಡೆ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಉಂಡೆ ಮಾಡ್ಕೊಂಡ್ಬಿಟ್ಟು ನೀವು ಹೆಗ್ಣಗಳಿದ್ರೆ ಏನಿದೆ ಇಷ್ಟು ದೊಡ್ಡ ದೊಡ್ಡ ಉಂಡೆದು ಒಂದು ಐದು ಭಾಗ ಮಾಡ್ಕೋಬೇಕಾಗುತ್ತೆ. ಸಣ್ಣ ಸಣ್ಣ ಇಲಿಗಳು ಅಥವಾ ಇಲಿ ಮರಿಗಳು ಇದ್ದರೆ ತುಂಬ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೋಬೇಕಾಗುತ್ತೆ. ನೋಡಿ, ಜಾಸ್ತಿ ಏನು ಬೇಕಾಗೋದಿಲ್ಲ, ಒಂದು ಹತ್ತು ಹನ್ನೆರಡು ಆಗ್ತವೆ. ಅಷ್ಟು ಉಂಡೆಗಳಾದರೆ ಸಾಕು. ಎಲ್ಲೆಲ್ಲಿ ಇಲಿಗಳು ಬರ್ತವೆ ರಾತ್ರಿ ಹೊತ್ತು ನಿಮಗೆಲ್ಲ ಗೊತ್ತಾಗುತ್ತೆ ಇಲಿಗಳು ಎಲ್ಲೆಲ್ಲಿ ಮೂಮೆಂಟ್ಸ್ ಆಗಿದೆ ಅಂತೇಳಿ, ಅಥವಾ ಯಾವ ಜಾಗದಲ್ಲಿ ಇಲಿಗಳು ಹೆಚ್ಚಾಗಿದ್ದಾವೆ ಅಲ್ಲಿಂದ ಬ್ಯಾಡ್ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಮರಿಗಳು ಹಾಕಿರುವಂತಹ ಅಂತ ಮನೆಯಲ್ಲಂತೂ ಇಲಿಗಳದ್ದು ತುಂಬ ಅಂದರೆ ತುಂಬ ವಾಸನೆ ಇರುತ್ತೆ, ತಡ್ಕೊಳಕ್ಕಾಗೋದಿಲ್ಲ. ಹಾಗಾಗಿ ಇಲಿಗಳನ್ನು ಸ್ಮೆಲ್ಗಳನ್ನು ನೀವು ಕಂಡು ಹಿಡ್ಕೊಂಡು ನೀವು ಆ ಜಾಗದಲ್ಲಿ ಇದನ್ನು ಇಟ್ಕೊತಾ ಹೋದರೆ ಸಾಕು. ನೋಡಿ ಸ್ನೇಹಿತರೆ, ನೋಡಿದ್ರಲ್ಲ, ಈಗ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊತಾ ಇದ್ದೀನಿ. ಹೆಚ್ಚಾಗಿ ಇಲಿಗಳು ಬರೋದು ಜೋಳ, ಗೋಧಿ ಈ ಥರ ನೀವು ಮನೆಯಲ್ಲಿ ಸ್ಟೋರ್ಗಳು ಭಾಳ ಮಾಡ್ತಾ ಇದ್ದೀರಿ ಅಂತಂದರೆ ಆ ಜಾಗದಲ್ಲಿ ಬರುತ್ತೆ. ಹೆಗ್ಣಗಳು ಕೂಡ ಅಷ್ಟೇ, ಜೋಳ ಗೋಧಿ ಇರಲಿ, ಅಕ್ಕಿ ಇದ್ದಲ್ಲಿ ಈ ರೇಷನ್ ಅಕ್ಕಿಗಳು, ಅಕ್ಕಿಗಳು, ಜೋಳ, ಗೋಧಿಗಳು ಕ್ವಿಂಟಲ್ ಗಟ್ಟಲೆ ತಂದು ಇಟ್ಕೊಂಡಿದ್ದೀರಾ ಅನ್ನೋ ಹಾಗಿದ್ರೆ ಇದನ್ನು ನೀವು ಡೆಫಿನೆಟ್ಲಿ ಟ್ರೈ ಮಾಡಲೇಬೇಕು. ಮನೆಯಲ್ಲಿ ಸಣ್ಣ ಪುಟ್ಟ ಆಹಾರಗಳನ್ನು ತಿನ್ಕೊತಾ ಇದ್ಬಿಟ್ರೆ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ, ಹಾಗೆ ಮನೆಯಲ್ಲೆಲ್ಲ ರೋಗಗಳು ಜಾಸ್ತಿ ಆಗುತ್ತಾ ಹೋಗುತ್ತೆ. ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ. ನೋಡಿ, ಇಲ್ಲಿ ಮೂಟೆಗಳಿಟ್ಟಿದ್ದೀನಿ, ಆ ಮೂಟೆಗಳ ಮಿಡಿಲ್ನಲ್ಲಿ ನಾನು ಈ ಉಂಡೆಗಳನ್ನು ಹಾಕ್ತಾ ಇದ್ದೀನಿ. ಹಾಗೆ ಗ್ಯಾಸ್ ಕಟ್ಟೆ ಕೆಳಗಡೆ ಎಲ್ಲ ಇಲಿಗಳು ತುಂಬ ಇರ್ತವೆ. ನಾವು ಅಡುಗೆ ಮಾಡಿದ ಮೇಲೆ ಏನಾದರೂ ಉಳಿದಿರುತ್ತೆ, ಇಲ್ಲ ಅಂದರೂ ಕೂಡ ಈ ಚಪಾತಿ ಮಾಡಿರುವ ಪುಟ್ಟಿಗಳಲ್ಲಾಗಿರ್ಬೋದು ಅವನ್ನೆಲ್ಲ ಎತ್ಕೊಂಡು ಎತ್ಕೊಂಡು ಹೋಗಿ ತಿಂತಾ ಇರ್ತವೆ. ಈ ರೀತಿ ಕೂಡ ತುಂಬ ಇಲಿಗಳು ಮಾಡ್ತಾ ಇರ್ತವೆ. ಹಾಗಾಗಿ ಯಾವ ಜಾಗದಲ್ಲಿ ಇಲಿಗಳು ಜಾಸ್ತಿ ಬರುತ್ತೋ ಆ ಜಾಗದಲ್ಲಿ ಇದನ್ನು ಇಟ್ಕೊತಾ ಬನ್ನಿ ಸಾಕು. ಒಂದೇ ದಿನದಲ್ಲಿ ನಿಮಗೆ ರಿಸಲ್ಟ್ ಕಾಣುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ.